Praise the Lord. ಪ್ರೀತಿಯ ಜನರೇ, ಕರ್ತನ ಹೆಸರಲ್ಲಿ ನಿಮಗೆ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳೊಂದಿಗೆ ನಿಮ್ಮನ್ನು ಪ್ರೀತಿಯಿಂದ ದೇವರ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ನಾನು ಆಹ್ವಾನಿಸ್ತಿದ್ದೇನೆ. ಪ್ರೀತಿಯ ದೇವ ಜನರೇ, ಈ ಸಮಯದಲ್ಲಿ ಈ ದಿನ ನಾವು ವಾಕ್ಯವನ್ನು ನೋಡೋಣ, ಧ್ಯಾನ ಮಾಡೋಣ. ಮುಂಚಿನ ವೇಳೆಯಲ್ಲಿ ಕರ್ತನ ಯಾವ ರೀತಿ ನಮ್ಮ ಜೊತೆ ಮಾತಾಡ್ತಾನೆ, ಹೇಗೆ ಮಾತಾಡ್ತಾನೆ ಎಂಬುದಾಗಿ ಸ್ವಲ್ಪ ಹೊತ್ತು ನಾವು ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಕ್ರಿಸ್ಮಸ್ ದಿನಗಳಲ್ಲಿ ನಾವಿದ್ದೇವೆ, ಕ್ರಿಸ್ಮಸ್ ಮಾಸದಲ್ಲಿ ನಾವಿದ್ದೇವೆ. ಅದರಿಂದ ಕ್ರಿಸ್ತನ ಜನನನ್ನು ಕುರಿತು ಜನರಿಗೆ ಕಳಿಸಿದಂಥ ಸಂದೇಶ ಏನು, ಜನರಿಗೆ ಯಾವ ರೀತಿಯಲ್ಲಿ ಈ ಒಂದು ಕ್ರಿಸ್ತನ ಜನನ ಇತ್ತು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ ಪ್ರಿಯರೇ. ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 10ನೇ ವಚನ ನಾವು ನೋಡೋದಾದರೆ, ಪ್ರಿಯ ದೇವಜನರೇ, ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷನುಂಟು ಮಾಡುವ ಶುಭ ಸಮಾಚಾರ ನಿಮಗೆ ತಿಳಿಸುತ್ತೇನೆ. ಅಲ್ಲೆಲೂಯಾ. ಪ್ರೀತಿಯ ದೇವ ಜನರೇ, ಇಲ್ಲಿ ಮೂರು ಸಂಗತಿಗಳು ನಾವು ನೋಡ್ಬೋದು. ಮೂರು ಸಂಗತಿಗಳು ಏನೆಂಬುದಾಗಿ ನೋಡೋದಾದರೆ, 10ನೇ ವಚನದಲ್ಲಿ ನಾವು ನೋಡ್ತೀವಿ, ಆ ದೂತನು ಅವರಿಗೆ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಯಾರು ಇವರು, ಯಾರು ಇವರು ಎಂಬುದಾಗಿ ನೋಡೋದಾದರೆ, ಸಮಾಜದಿಂದ ತಳ್ಳಲ್ಪಟ್ಟಂಥರು, ಕೈ ಬಿಡಲ್ಪಟ್ಟಂಥರು, ಅಜ್ಞಾನಿಗಳು, ಬುದ್ಧಿ ಇಲ್ಲದವರು, ವಿದ್ಯೆ ಇಲ್ಲದವರು, ಐಶ್ವರ್ಯ ಇಲ್ಲದವರು. ಇವರು ಕುರುಬರು. ಇವರಿಗೆ ಕುರಿ ಮೇಯಿಸೋದು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ಗೊತ್ತಿಲ್ಲ. ಕುರಿನೇ ಇವರ ಜೀವಿತ, ಕುರಿನೇ ಇವರ ಜೀವಿತ. ಅದರಿಂದ ಆ ಕುರಿ ಹಿಂಡು ಕಾಯುತ್ತಿದ್ದಂಥ ಕುರುಬರಿಗೆ ಯೇಸು ಕ್ರಿಸ್ತನ ಜನನವು ವಾರ್ತೆ ದೇವದೂತನ ಮುಖಾಂತರಾಗಿ ದೇವರು ಕಳಿಸ್ತಿದ್ದಾನೆ. ಅಂದರೆ ಇಲ್ಲಿ ನಾವು ನೋಡ್ತೀವಿ ಪ್ರಿಯರೇ, ದೇವರು ಯಾರನ್ನು ತಳ್ಳಿಬಿಟ್ಟಿಲ್ಲ ಎಂಬುದಾಗಿ. ಕುರುಬರು ಸಮಾಜದಿಂದ, ಶ್ರೀಮಂತರಿಂದ, ಈ ಊರಿಂದ ಅವರು ತಳ್ಳಲ್ಪಟ್ಟಿರ್ಬೋದೇ ಹೊರತು, ಕೈ ಬಿಡಲ್ಪಟ್ಟಿರಬಹುದೇ ಹೊರತು ದೇವರಿಂದ ಅವರು ಕೈ ಬಿಡಲ್ಪಟ್ಟಿಲ್ಲ ಪ್ರಿಯರೇ. ಆದ್ದರಿಂದ ಅವರಿಗೆ ಶುಭ ಸಮಾಚಾರ, ಶುಭ ಸಮಾಚಾರ. ಇಲ್ಲಿ ಮೂರು ಸಂಗತಿಗಳನ್ನ ನೋಡೋಣ. 10ನೇ ವಚನದಲ್ಲಿ ಮೂರು ಸಂಗತಿಗಳು ಏನಂದ್ರೆ ನೋಡ್ರಿ, ಆ ದೂತನವರಿಗೆ ಮೊದಲನೇದಾಗಿ ಬಂದು ಹೇಳ್ತಾನೆ, ಹೆದರಬೇಡ್ರಿ, ಹೆದರಬೇಡ್ರಿ. ಇವತ್ತು ಅನೇಕ ಜನರು ಹೆದರಿಕೆಯಲ್ಲಿ ಜೀವಿಸ್ತಿದ್ದಾರೆ, ಅನೇಕ ವಿಷಯಗಳಲ್ಲಿ ಹೆದರ್ಕೊಂಡಿದ್ದಾರೆ, ಅನೇಕ ಸಂಗತಿಗಳು ಅನೇಕ ವಿಧದಲ್ಲಿ ಹೆದರಿಕೆ.
ಎದುರ್ಕೊಂಡು ಜೀವಿಸ್ತದಾರೆ. ಇವತ್ತು ಏನಾಗ್ತದೋ, ಹೆಂಗಾಗ್ತದೋ, ಏನು ಬರ್ತದೋ, ಎಲ್ಲಿ ಹೋಗ್ತದೋ, ನಾವು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ಏನು ತಿನ್ನಬೇಕು, ಏನು ಕೆಲಸ ಮಾಡಬೇಕು, ಹೀಗೆ ಒಂದಲ್ಲ ಒಂದು ವಿಷಯದಲ್ಲಿ ಮನುಷ್ಯ ಇವತ್ತು ಎದುರ್ಕೊಂಡು ಜೀವಿಸ್ತದಾನೆ. ಹೆದರಿಕೆ ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಇವತ್ತು ಭಯಂಕರವಾಗಿ ಆಳ್ವಿಕೆ ಮಾಡ್ತಿದೆ ಪ್ರಿಯರೇ. ಅದರಿಂದ ಇಲ್ಲಿ ದೂತನ ಹೇಳ್ತಿದ್ದಾನೆ, ಹೆದರಬೇಡಿರಿ, ಹೆದರಬೇಡಿರಿ. ಇವತ್ತು ನಮಗೂ ಕೂಡ ಹೇಳುವಂಥ ವಾಕ್ಯ, ಕ್ರಿಸ್ತನ ಜನನ ನಮಗೆ ಕೂಡ ಇದು ಆಧರಣೆ, ಹೆದರಬೇಡಿರಿ ಕೇಳಿರಿ ಎಂಬತಕ್ಕಂಥ ಒಂದು ವಾಕ್ಯ ಸಂದೇಶವನ್ನು ದೇವರು ನಮಗೆ ಕೊಡ್ತಿದ್ದಾನೆ ಪ್ರಿಯರೇ. ಇವತ್ತು ಸಾಮಾಜಿಕವಾಗಿಯೂ, ಆರ್ಥಿಕವಾಗಿಯೂ, ಲೌಕಿಕವಾಗಿಯೂ, ಶಾರೀರಿಕವಾಗಿಯೂ ಯಾವುದೇ ವಿಷಯಗಳಲ್ಲಿ ನೀವು ಹೆದರ್ಕೊಂಡಿದ್ರು ದೇವರು ನಿಮಗೆ ಹೇಳುವಂಥ ಮಾತೇನೆಂದರೆ ಹೆದರಬೇಡಿರಿ, ಹೆದರಬೇಡಿರಿ. ಎರಡನೇದಾಗಿ ನಾವು ನೋಡ್ತೀವಿ ಪ್ರಿಯರೇ, ಆ ವಾಕ್ಯ ಭಾಗದಲ್ಲಿ ನಾವು ನೋಡ್ತೀವಿ ಏನಂದರೆ, ಜನರಿಗೆಲ್ಲ ಮಹಾ ಸಂತೋಷನುಂಟು ಮಾಡುವ, ಮಹಾ ಸಂತೋಷ, ಅಂತಿಂತ ಸಂತೋಷ ಅಲ್ಲ, ಮಹಾ ಸಂತೋಷ. ಇವತ್ತು ಒಬ್ಬ ಮನುಷ್ಯನಿಗೆ ಸಂತೋಷ ಬರಬೇಕಾದ್ರೆ ಆ ಮನುಷ್ಯನ ಏನು ಮಾಡಬೇಕು? ಅವನು ಸಂತೋಷವಾಗಿ ಇರಬೇಕಾದ್ರೆ ಮನುಷ್ಯನಿಗೆ ಏನು ಬರಬೇಕು? ಐಶ್ವರ್ಯ ಬರಬೇಕಾ, ಆಸ್ತಿ ಬರಬೇಕಾ, ಅಥವಾ ಏನು ಬರಬೇಕು? ಹೇಗೆ ಸಂತೋಷ ಪಡ್ತಾನೆ? ಯಾವ ರೀತಿಯಲ್ಲಿ ಸಂತೋಷದ ವಾರ್ತೆ ಇವತ್ತು ಮನುಷ್ಯನಿಗೆ ತಲುಪುತ್ತಾ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು ಪ್ರಿಯರೇ. ಇಲ್ಲಿ ದೇವರು ವಾಕ್ಯ ಹೇಳ್ತದೆ, ಜನರಿಗೆಲ್ಲ ಮಹಾ ಸಂತೋಷನುಂಟು ಮಾಡುವ. ಇವತ್ತು ಅನೇಕರು ಸಂತೋಷ ಅನ್ನತಕ್ಕಂಥದ್ದಿಲ್ಲ ಮನಸ್ಸಿನಲ್ಲಿ, ಮನಸ್ಸಲ್ಲಾಗಲಿ, ಮನೆಯಲ್ಲಾಗಲಿ, ಊರಲ್ಲಾಗಲಿ ಸಂತೋಷ ಅನ್ನತಕ್ಕಂಥದ್ದಿಲ್ಲ. ಸಂತೋಷವನ್ನು ಕಳೆದುಕೊಂಡಿದ್ದಾರೆ, ಸಂತೋಷವನ್ನು ಕಳೆದುಕೊಂಡಿದ್ದಾರೆ. ಯಾವಾಗ ನೋಡು ಸಪ್ಪನ ಮುಖ, ಯಾವಾಗ ನೋಡು ದುಃಖ, ಯಾವಾಗ ನೋಡು ಬೇಸರ, ಯಾವಾಗ ನೋಡು ಕಲಬಲ, ಯಾವಾಗ ನೋಡು ಚಿಂತೆ. ಸಂತೋಷ ಅನ್ನತಕ್ಕಂಥದ್ದು ಅನೇಕರಲ್ಲಿ ಇವತ್ತಿಲ್ಲ ಪ್ರಿಯರೇ. ಅಂಥವ್ರನ್ನ ನೋಡಿ ದೇವರು ವಾಕ್ಯ ಹೇಳ್ತದೆ ಇವತ್ತು, ಅಂಥವ್ರಿಗೋಸ್ಕರ ದೇವರು ಮಾತಾಡ್ತಿದ್ದಾನೆ, ಮಹಾ ಸಂತೋಷ, ಅಂತಿಂತ ಸಂತೋಷ ಅಲ್ಲ, ಮಹಾ ಸಂತೋಷನುಂಟು ಮಾಡುವಂಥ ಒಂದು ಸುದ್ದಿ ನಿಮಗೆ ತಿಳಿಸ್ತೀನಿ ಅಂದಾಗೆ ದೇವರು ವಾಕ್ಯ ಹೇಳ್ತದೆ. ಮೂರನೇದಾಗಿ ನೋಡ್ತೀವಿ ಪ್ರಿಯರೇ, ಏನಂದ್ರೆ ಶುಭ ಸಮಾಚಾರ. ಶುಭ ಸಮಾಚಾರ ಇವತ್ತು ನಾವು ನೋಡ್ತೀವಿ ಪ್ರಿಯರೇ, ಎಲ್ಲಿ ನೋಡು ಅಶುಭ ಸಮಾಚಾರಗಳೇ ನಮ್ಮ ಕಿವಿಗೆ ಬೀಳ್ತದೆ. ಇಲ್ಲಿ ಅವರು ಸತ್ರು, ಅಲ್ಲಿ ಇವರು ಸತ್ರು, ಹೀಗೆ ಸತ್ರು, ಹಾಗೆ ಸತ್ರು, ಆಕ್ಸಿಡೆಂಟ್ ಆಗಿ ಸತ್ರು, ವಿಷ ಕುಡಿದು ಸತ್ರು, ಆತ್ಮಹತ್ಯೆ ಮಾಡ್ಕೊಂಡು ಸತ್ರು, ಅಥವಾ ಸಾಯಿಸಿದ್ರು, ಅಥವಾ ಕಳ್ತನ ಮಾಡಿದ್ರು, ರೇಪ್ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು. ಹೀಗೆ ಅಶುಭ ಪ್ರತಿದಿನ ನಾವು ಅಶುಭ ವಾರ್ತೆಗಳನ್ನ ಕೇಳಿಸಿಕೊಳ್ತೇವೆ ಪ್ರಿಯರೇ. ಶುಭವಾರ್ತೆ ಕೇಳಿಸ್ಕೊಳ್ಳೋದು ಬಹಳ ಕಷ್ಟವಾಗ್ಬಿಟ್ಟಿದೆ. ಶುಭವಾರ್ತೆ ಬರ್ತಕ್ಕಂಥದ್ದು ಮನುಷ್ಯನಿಗೆ ತುಂಬ ಅಪರೂಪ ಆಗ್ಬಿಟ್ಟಿದೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ಶುಭವಾರ್ತೆ ಕೇಳಿಸಿಕೊಳ್ಳೋದು ಬಹಳ ಕಷ್ಟ. ಈ ಮನುಷ್ಯರಿಂದ ನಾವು ಶುಭವಾರ್ತೆ ಕೇಳಿಸ್ಕೊಳ್ಳೋದು ಬಹಳ ಕಷ್ಟ ಪ್ರಿಯರೇ. ಅದಕ್ಕೆ ದೇವರು ಹೇಳ್ತಿದ್ದಾನೆ, ಶುಭವಾರ್ತೆಯನ್ನು ನಾನು ನಿಮಗೆ ತಂದು ಕೊಡ್ತೀನಿ, ಶುಭವಾರ್ತೆಯನ್ನು ನಾನು ತಂದಿದ್ದೀನಿ.
ಶುಭವಾರ್ತೆ ಅಂದರೆ ಸಂತೋಷ ಪಡ್ತಕ್ಕಂಥ ವಾರ್ತೆ, ಆನಂದ ಪಡ್ತಕ್ಕಂಥ ವಾರ್ತೆ, ಹಬ್ಬ ಮಾಡಿಕೊಳ್ಳುವಂಥ ವಾರ್ತೆ, ಖುಷಿ ಪಡುವಂಥ ವಾರ್ತೆ, ಯಾವಾಗಲೂ ನಗ್ನಗ್ತಾ ಇರಬೇಕಾದಂಥ ಒಂದು ವಾರ್ತೆ ಇದು. ಈ ವಾರ್ತೆಯನ್ನು ನಾನು ನಿಮಗೆ ಕೊಡ್ತೀನಿ ಅಂತ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಇವತ್ತು ಪ್ರಿಯರೇ, ಯಾರೆಲ್ಲ ಈ ವಾಕ್ಯವನ್ನು ಕೇಳಿಸಿಕೊಳ್ತಾರೋ ನಿಮಗೆ ಶುಭ ಸಮಾಚಾರ, ನಿಮಗೆ ಶುಭ ಸಮಾಚಾರ. ಪ್ರಿಯ ದೇವಜನರೇ, ಇವತ್ತು ಶುಭ ಸಮಾಚಾರ ಕೇಳಿಸಿಕೊಳ್ಳೋದು ಬಹಳ ಕಷ್ಟ. ಅದು ಯೇಸು ಕ್ರಿಸ್ತನಿಂದ ಮಾತ್ರ ನಿಮಗೆ ಶುಭ ಸಮಾಚಾರ ಕೊಡಲಿಕ್ಕೆ ಸಾಧ್ಯ ಹೊರತು ಬೇರೆ ಯಾವ ವ್ಯಕ್ತಿಯಿಂದಲೂ ನಿಮಗೆ ಗುಡ್ ನ್ಯೂಸ್, ಒಳ್ಳೆಯ ಸುದ್ದಿ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಶುಭ ಸಮಾಚಾರ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯೇಸು ಕ್ರಿಸ್ತನ ಜನನ ಇವತ್ತು ನಮಗೆ ಶುಭ ವಾರ್ತೆಯಾಗಿದೆ ಪ್ರಿಯರೇ. ನಮಗಾಗಿ ಆತನ ಜನಿಸಿದ, ನಮ್ಮನ್ನು ರಕ್ಷಿಸೋದಕ್ಕಾಗಿ ಆತನ ಜನಿಸಿದ, ಅದೊಂದು ಶುಭ ವಾರ್ತೆ, ಅದೊಂದು ಒಳ್ಳೆ ಸುದ್ದಿ. ಈ ಲೋಕದಲ್ಲಿ ಯಾರಾದರೂ ನಮ್ಮನ್ನು ರಕ್ಷಿಸಲಾರ ಎಂಬುದಾಗಿ ಎದುರು ನೋಡ್ತಿದ್ದಾರೆ. ಅದಕ್ಕೆ ದೇವರು ವಾಕ್ಯ ಹೇಳ್ತದೆ, ನಾನು ಬರ್ತಾ ಇದ್ದೀನಿ ನಿಮ್ಮನ್ನು ರಕ್ಷಿಸೋದಕ್ಕೆ. ಹಲ್ಲೆಲೂಯಾ. ಪ್ರೀತಿಯ ದೇವ ಜನರೇ, ಈ ವಾಕ್ಯವನ್ನು ಧ್ಯಾನ ಮಾಡ್ರಿ ಇನ್ನೂ ಅಧಿಕವಾಗಿ. ಯಾಕಂದರೆ ಮೂರು ಸಂಗತಿಗಳನ್ನ ನಾವು ನೋಡ್ತಿದ್ದೀವಿ. ಹೆದರಬೇಡಿರಿ ಮೊದಲನೇದಾಗಿ, ಎರಡನೇದಾಗಿ ಮಹಾ ಸಂತೋಷ, ಮೂರನೇದಾಗಿ ನಾವು ನೋಡ್ತೀವಿ ಶುಭ ಸಮಾಚಾರ. ಆ ಶುಭ ಸಮಾಚಾರ ದೇವರಿಂದ ಮಾತ್ರ ನಮಗೆ ಕೊಡಲು ಸಾಧ್ಯ, ದೇವರ ಮಕ್ಕಳಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಅದರಿಂದ ಪ್ರಿಯ ದೇವ ಜನರೇ, ಈ ವಾಕ್ಯವನ್ನು ಇನ್ನೂ ಹೆಚ್ಚಾಗಿ ಓದ್ರಿ. ದೇವರು ನಿಮ್ಮ ಜೀವಿತಗಳಲ್ಲಿ ಹೆದರಿಕೆಯನ್ನು ತೆಗೆದಾಕಲಿ ಮತ್ತು ಸಂತೋಷನ ಉಂಟು ಮಾಡಲಿ. ಯಾವಾಗಲೂ ನೀವು ಶುಭ ಸಮಾಚಾರವನ್ನೇ ಕೇಳುವ ಹಾಗೆ ದೇವರು ಅನುಗ್ರಹ ಮಾಡಾಗೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳ ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಕರ್ತನೆ. ಎಸ್ ಲಾರ್ಡ್ ಕರ್ತನೆ, ಕಣ್ಣೀರಲ್ಲಿ, ದುಃಖದಲ್ಲಿ, ಹಿಂಸೆಯಲ್ಲಿ, ಗೋಳಾಟದಲ್ಲಿ ಇರುವಂಥ ನಮ್ಮನ್ನು ಕರ್ತನೆ ಸಂತೈಸುವುದಕ್ಕಾಗಿ ಕರ್ತನೆ, ಸಂತೋಷನುಂಟು ಮಾಡೋದಕ್ಕಾಗಿ ಸ್ವಾಮಿ, ನಮಗಿರುವಂಥ ಎಲ್ಲ ಭಯವನ್ನು ತೆಗೆಯುವುದಕ್ಕಾಗಿ ಸ್ವಾಮಿ ಕರ್ತನೆ, ನಾವು ಶುಭವಾರ್ತೆ, ನಿತ್ಯ ಜೀವದ ಶುಭವಾರ್ತೆಯನ್ನು ಕೇಳೋದಕ್ಕಾಗಿ ಸ್ವಾಮಿ ಕರ್ತನೆ, ನೀವು ಈ ಲೋಕದಲ್ಲಿ ಜನಿಸಿ ಬಂದರೆ ಸ್ವಾಮಿ, ನಿಮಗೆ ಸ್ತೋತ್ರ ಕರ್ತನೆ. ಯೇಸು ಸ್ವಾಮಿ, ಈ ಮುಂಚಿನ ವೇಳೆಯಲ್ಲಿ ವಿಶೇಷವಾಗಿ ನಮ್ಮನ್ನು ಆಶೀರ್ವಾದ ಮಾಡಿ, ನಮ್ಮನ್ನು ಬಲಪಡಿಸಿ ಕರ್ತನೆ. ಕರ್ತನೆ, ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ ಎಲ್ಲರ ಜೊತೆಲಿ ನೀವಿದ್ದು ಕರ್ತನೆ ಕಾಪಾಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯನ ಹೆಚ್ಚಾಗಿ ನೀವು ಓದಿ ಪ್ರಾರ್ಥನೆ ಮಾಡಿರಿ. ನಮಸ್ಕಾರ. Praise the Lord.